ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ವಶೀಕರಣ. ಫ್ರೆಂಡ್ಸ್, ನನಗೆ ಒಬ್ಬರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ಸರ್ ನನ್ನ ಮಗಳೇ ನನ್ನ ಎಗೆನೆಸ್ಟ್ ಆಗಿದ್ದಾಳೆ. ನನ್ನ ಮಗಳು ಅವರ ಅಳಿಯ ಮತ್ತು ಅವರ ಗಂಡ ಮತ್ತು ಅವರ ಫ್ಯಾಮಿಲಿ ಜೊತೆ ಸೇರಿಕೊಂಡು ನನ್ನ ಎಗೆನೆಸ್ಟ್ ಆಗಿ ಕೇಸ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಅವ್ರ ಮಗಳ ಗಂಡ ಮಗಳ ಮೇಲೆ ವಶೀಕರಣ ಮಾಡಿದ್ದಾರೆ. ಮದುವೆಗಿಂತ ಮುಂಚೆನೇ ವಶೀಕರಣ ಮಾಡಿ ಅವಳನ್ನ ಮದುವೆಯಾಗಿ ನಂತರ ಅಪ್ಪನ ಎಗೆನೆಸ್ಟಾಗಿ ಕೇಸ್ ಕೊಡೋ ರೀತಿಯಲ್ಲಿ ವಶೀಕರಣ ನಡೆದಿದೆ. ಈ ರೀತಿ ಇದೊಂದು ವಶೀಕರಣ. ಮತ್ತು ಕೆಲವರು ಗಂಡ ಹೆಂಡತಿ, ಗಂಡ ಬೇರೊಂದು ಹೆಣ್ಣಿನ ಹಿಂದೆ ವಶೀಕರಣ ಆಗೋಗೋದು, ಅಥವಾ ಹೆಂಡತಿ ಬೇರೆಯವ್ರನ್ನ ವಶೀಕರಣ ಆಗೋಗೋದು. ಈ ರೀತಿ ಕೆಲವೊಂದು ವಶೀಕರಣಗಳು ಭಯಂಕರ ನಡೀತಾ ಇದೆ. ಈ ರೀತಿ ವಶೀಕರಣ ನಡೆಯೋದನ್ನು ಹೇಗೆ ತಪ್ಪಿಸ್ಬೋದು ಅಥವಾ ವಶೀಕರಣನ ನಾವು ಹೇಗೆ ಮಾಡ್ಬೋದು? ಒಂದು ಒಳ್ಳೆಯ ಉದ್ದೇಶದಿಂದ ಈಗ ಗಂಡ ಹೆಂಡತಿ ವೈಮನಸ್ಸಿದ್ದಾಗ ಆ ಗಂಡನ ಹೇಗೆ ವಶೀಕರಣ ಮಾಡ್ಬೋದು, ಈ ಥರ ವಿಷಯಗಳನ್ನು ನಾವು ತಿಳಿಯೋಣ. ಶ್ರೀಪೀಠ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಶೀಕರಣ ಸಾಧ್ಯನಾ? ವಶೀಕರಣದಿಂದ ಏನನ್ನು ಬೇಕಿದ್ರೂ ಸಾಧಿಸ್ಬೋದಾ? ವಶೀಕರಣ ಕೆಟ್ಟದ್ದ ಒಳ್ಳೆಯದ? ವಶೀಕರಣದಲ್ಲಿ ಎಷ್ಟು ವಿಧ? ಈ ಥರ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊತೀವಿ. ಇಂದು ನಾವು ತಿಳಿಯಬೇಕಾಗಿದ್ದೇನು ಅಂದರೆ, ಭಾರತೀಯ ತಂತ್ರಶಾಸ್ತ್ರದಲ್ಲಿ ಪ್ರಾಚೀನ ಕಾಲದಿಂದಲೇ ಹೇಳಲ್ಪಟ್ಟಿರುವ ಒಂದು ವಿಶೇಷವಾದ ಅಧ್ಯಾಯ ಅದು ಎಂದರೆ ವಶೀಕರಣ. ಈ ವಶೀಕರಣ ಎಂಬುದು ಒಂದು ಸಂಸ್ಕೃತ ಪದವಾಗಿರುತ್ತೆ. ವಶಿ ಅಂದರೆ ಆಕರ್ಷಿಸು ಅಥವಾ ನಿಯಂತ್ರಿಸು, ಕರಣ ಅಂದರೆ ಅದನ್ನು ವಿಧಾನ, ಅದರ ವಿಧಾನ ಮಾಡುವಂಥ ಒಂದು ಶೈಲಿ. ವ್ಯಕ್ತಿಯ ಮನಸ್ಸು, ಭಾವನೆ, ಆಲೋಚನೆಗಳನ್ನು ಸಂಯಮಿಸುವ ಅಥವಾ ಆಕರ್ಷಿಸುವ ಒಂದು ತಾಂತ್ರಿಕ ವಿಧಾನವೇ ವಶೀಕರಣವಾಗಿದೆ. ಉದಾಹರಣೆಗೆ ಪ್ರೇಮ ವಿವಾಹ, ಮಾನಸಿಕ ಉದ್ದೇಶದಿಂದ ಇದು ಬಳಸಲಾಗುತ್ತದೆ. ಇದರಲ್ಲಿ ಹಲವಾರು ಬಗೆಗಳಿದೆ. ವಶೀಕರಣಗಳಲ್ಲಿ ನಾವೊಂದು 8 ಬಗೆಯನ್ನು ಮಾಡೋದಿದ್ರೆ, ಮೊದಲನೇದು ಆಕರ್ಷಣಾ ವಶೀಕರಣ, ಮೋಹಿನಿ ವಶೀಕರಣ, ಕಾಮದೇವ ವಶೀಕರಣ, ಸಂಮೋಹನ ವಶೀಕರಣ, ಸ್ತ್ರೀ ಪುರುಷ ವಶೀಕರಣ, ರತಿಮೋಹನ ವಶೀಕರಣ, ವಶೀಗ್ರಹ ವಶೀಕರಣ, ಮಂತ್ರಯಂತ್ರ ವಶೀಕರಣ. ಸೊ ಈ ರೀತಿ ಹಲವಾರು ವಿಧಾನಗಳಿದೆ. ಈ ಒಂದೊಂದೇ ವಿಧಾನಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾದರೆ ಈ ಥರ ವಶೀಕರಣಗಳನ್ನು ಸ್ವಾರ್ಥ ಉದ್ದೇಶಗಳಿಗೆ ಯಾವತ್ತೂ ಬಳಸಬಾರ್ದು. ಓಕೆ, ಕೆಟ್ಟ ಉದ್ದೇಶಗಳಿಗೆ. ಇದು ಒಂದು ಸ್ವಾರ್ಥವಾಗಿ ಕೆಟ್ಟ ಉದ್ದೇಶದಿಂದ ಮಾಡಿದ್ರೆ ಅದು ನಿಮಗೆ ಯಾವಾಗಲೂ ರಿವರ್ಸ್ ಆಗುತ್ತೆ, ಉಲ್ಟಾ ಹೊಡೆಯುತ್ತೆ. ಯಾಕೆಂದರೆ ನೀವು ಒಬ್ಬರನ್ನ ನಾಶ ಮಾಡಬೇಕು ಅಂತ ನೀವು ವಶೀಕರಣ ಮಾಡಿದಾಗ ಅದು ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆ ರೀತಿ ವಶೀಕರಣ ಬೇರೆಯವ್ರು ಮಾಡೋ ಚಾನ್ಸಸ್ ಇದೆ, ಬೇರೆಯವರು ವಶೀಕರಣ ಬೇರೆಯವರು ವಶ ಆಗುವಂಥ ಚಾನ್ಸಸ್ ಇದೆ. ಹಾಗಾಗಿ ನೀವು ವಶೀಕರಣವನ್ನು ಮಾಡುವುದಿದ್ದರೆ ಗುರುಗಳ ಮುಖಾಂತರನೇ ಮಾಡಬೇಕು ಹಾಗೂ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಬೇಕು.
ಸೊ ಈಗ ಒಂದೊಂದು ವಶೀಕರಣಗಳ ಬಗ್ಗೆ ನಾನು ಡೀಟೇಲ್ಸ್ ಹೇಳ್ತಾ ಹೋಗ್ತೇನೆ ಮುಂದಿನ ವೀಡಿಯೋದಲ್ಲಿ. ಸೊ ಮುಂದಿನ ವೀಡಿಯೋದಲ್ಲಿ ಕಾಯ್ತಾ ಇರಿ. ಈ ವಶೀಕರಣದ ಬಗ್ಗೆ ಡೀಟೇಲ್ ಆಗಿ ಒಂದೊಂದೇ ವಶೀಕರಣನ ವಿವರಿಸ್ತೀವಿ, ಅದನ್ನು ಮಾಡೋ ವಿಧಾನವನ್ನು ತಿಳಿಸ್ತೀವಿ. ಸೊ ಈ ಥರ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ನ Subscribe ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ ಮತ್ತು ಇದನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ. ನನ್ನ ಚಾನಲ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.
ನಂಬಿಕೆಯೇ ಜೀವನ, ನಂಬಿದವರ ಪಾಲಿಗೆ ಕಲ್ಪವೃಕ್ಷ. ಈ ಜ್ಯೋತಿಷ್ಯ ಪೀಠಂ ನಂಬಿದವರಿಗೆ ಮೋಸವಿಲ್ಲ. ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಅತಿ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಕರೆ ಮಾಡಿ 9900396118.